ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೂರಂಕದ ಪ್ರಶ್ನೆಗಳು. ನೇರ ವಿಧಾನದ ಮೂಲಕ 25ನೇ ಪ್ರಶ್ನೆಯನ್ನ ಗಮನಿಸಿ. ನೇರ ವಿಧಾನದ ಮೂಲಕ ಕೊಟ್ಟಿರುವ ದತ್ತಾಂಶಗಳ ಸರಾಸರಿಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ವರ್ಗಾಂತರವನ್ನ ಕೊಟ್ಟಿದ್ದಾರೆ, ಆವೃತ್ತಿಯನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೇರ ವಿಧಾನವನ್ನ ಬಳಸ್ಬೇಕಂದ್ರೆ ಸೊ ಇಲ್ಲಿ ಸೂತ್ರ ಏನಾಗುತ್ತೆ? X bar is equal to summation Fi Xi divided by summation Fi. So ಇಲ್ಲಿ FI into XI ಅನ್ನ ಫೈಂಡ್ ಔಟ್ ಮಾಡಬೇಕು. ಸೊ ಅಂದ್ರೆ XI ಮಧ್ಯ ಬಿಂದುವನ್ನ ಕಂಡುಹಿಡಿಬೇಕು, ನಂತರ ಇದನ್ನ ಕೂಡಿಸ್ಬೇಕು. ಇನ್ನು ಎರಡು ಕೋಷ್ಟಕವನ್ನ ನಾವು ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಮೊದಲನೆಯ ಕಾಲಮ್ ಏನಿದೆ ವರ್ಗಾಂತರ, ಎರಡನೇದು ಆವೃತ್ತಿ ಎಫ್ ಅಲ್ವಾ, ಎಫ್. ಸೊ ಇದು ಬಿಂದು, ಮಧ್ಯ ಬಿಂದು XI. So ಇಲ್ಲಿ ನೋಡಿ 45 ಕೆಳಮಿತಿ ಪ್ಲಸ್ ಮೇಲ್ಮಿತಿ ಡಿವೈಡೆಡ್ ಬೈ 2. ಸೊ ಎಷ್ಟು ಬರುತ್ತೆ? 50. 55 ಪ್ಲಸ್ 65 ಡಿವೈಡೆಡ್ ಬೈ 2 60. 65 plus 75 divided by 2 70. 75 plus 85 divided by 2 80. 85 plus 95 divided by 2 90 ಬರುತ್ತೆ. ಸೊ ಇಲ್ಲಿ FI XI ಮಾಡ್ತಾ ಹೋಗ್ಬೇಕು. 50 ಇಂಟು 3 ಎಷ್ಟು ಬರುತ್ತೆ? 150. 10 ಇಂಟು 60, 6 ಹತ್ತಲೆ 600, 60 ಹತ್ತಲೆ 600, 7 70 ಹನ್ನೊಂದ್ಲೆ 770, 88ಲೆ 640, 93ಲೆ 270. ಸೊ ಇಲ್ಲಿ ಸಮೇಷನ್ FI. So ಇಲ್ಲಿ 3 10 11 8 3 ಕೂಡಿಸಿದಾಗ 35 ಬರುತ್ತೆ. ಸಮೇಷನ್ FI XI ಎಷ್ಟು ಬರುತ್ತೆ? 2430. ಸೊ ಇಲ್ಲಿ ಸೂತ್ರದಲ್ಲಿ ಆದೇಶಿಸಿದಾಗ ಸಮೇಷನ್ FI XI ಎಷ್ಟು ಬರ್ತಾ ಇದೆ? 2430. 150 ಪ್ಲಸ್ 600 ಪ್ಲಸ್ 770 ಪ್ಲಸ್ 640 ಪ್ಲಸ್ 270. ಸೊ 2430 ಸರಿಯಾಗಿದೆ. ಡಿವೈಡೆಡ್ ಬೈ 35 ಅಲ್ವಾ? ಡಿವೈಡೆಡ್ ಬೈ 35. ಸೊ ಎಷ್ಟು ಬರುತ್ತೆ? 69.44285. ಸೊ ಇದೇನಾಯ್ತು? ಸರಾಸರಿ ಅಂದಾಜು.